ಲೋಕಸಭಾ ಚುನಾವಣೆ ಪ್ರಕ್ರಿಯೆಗಳು ಶುರುವಾದಾಗ್ಲಿಂದ ಕಾಲಿಗೆ ಚಕ್ರ ಕಟ್ಕೊಂಡಿರೋ ಹಾಗೆ ಪ್ರಧಾನಿ ಮೋದಿ ದೇಶದುದ್ದಕ್ಕೂ ಪ್ರಚಾರ ರ್ಯಾಲಿಗಳನ್ನು ನಡೆಸಿದ್ರು. ಜೂನ್ 1ನೇ ತಾರೀಕು ಕೊನೆ ಹಂತದ ಮತದಾನ ಇದೆ. ಚುನಾವಣೆಗೆ 2 ದಿನಗಳ ಮುಂಚೆ ಚುನಾವಣಾ ಪ್ರಚಾರ ಕೊನೆಗೊಳ್ಳುತ್ತೆ. ಚುನಾವಣಾ ಪ್ರಚಾರ ಮುಗಿತಾ ಇದ್ದ ಹಾಗೆ ಮೋದಿಯವರು ವಿಶ್ರಾಂತಿಗಾಗಿ ಆಧ್ಯಾತ್ಮಿಕದತ್ತ ಮುಖ ಮಾಡಲಿದ್ದಾರೆ. ಮೇ 30ರಿಂದ ಜೂನ್ 1ನೇ ತಾರೀಖಿನ ತನಕ ಮೋದಿಯವರು Tamil Nadu ಇನ Kanyakumari ಯಲ್ಲಿ ಇರ್ತಾರೆ. ಪ್ರಸಿದ್ಧ ವಿವೇಕಾನಂದ ಸ್ಮಾರಕದಲ್ಲಿ ಹಗಲು ರಾತ್ರಿ ಧ್ಯಾನದಲ್ಲಿ ತೊಡಗಲಿದ್ದಾರೆ ಎನ್ನಲಾಗ್ತಿದೆ. ಪ್ರಧಾನಮಂತ್ರಿಯವರು ಗುರುವಾರ ಸಂಜೆ Kanyakumari ಯ ಸಮುದ್ರ ಮಧ್ಯದಲ್ಲಿರೋ ತಮಿಳು ಸಂತ ತಿರುವಳ್ಳುವರ್ ಅವರ ಏಕಶಿಲೆಯ ಪ್ರತಿಮೆಯ ಸಮೀಪದಲ್ಲಿರೋ ಸುಂದರವಾದ VRMಗೆ ಆಗಮಿಸೋ ನಿರೀಕ್ಷೆ ಇದೆ. ಜೂನ್ 1ನೇ ತಾರೀಕು ದೆಹಲಿಗೆ ತೆರಳಬಹುದು. ಹಾಗೆ ಅವರ ಭೇಟಿ ವೇಳೆ ಯಾವುದೇ ಕಾರ್ಯಕ್ರಮಗಳಲ್ಲೂ ಅವರು ಭಾಗಿಯಾಗುವ ಮಾಹಿತಿ ಇಲ್ಲ. ಮೋದಿ ಅವರ ವೇಳಾಪಟ್ಟಿಯನ್ನು ನಾವು ಒಂದು ದಿನ ಮುಂಚಿತವಾಗಿ ತಿಳಿತೀವಿ ಅಂತ BJP ವರಿಷ್ಠರು ಹೇಳ್ತಿದ್ದಾರೆ. ಮೋದಿಯವರು ತಮ್ಮ ಆಧ್ಯಾತ್ಮಿಕ ಪ್ರವಾಸಕ್ಕಾಗಿ Kanyakumari ಸ್ಥಳವನ್ನ ಆಯ್ಕೆ ಮಾಡಿದ್ದಾರೆ. ಇದು ದೇಶಕ್ಕಾಗಿ ವಿವೇಕಾನಂದರ ದೃಷ್ಟಿಕೋನವನ್ನ ಕಾರ್ಯರೂಪಕ್ಕೆ ತರೋ ಅವರ ಬದ್ಧತೆಯನ್ನ ತೋರಿಸುತ್ತೆ ಅಂತ ಪಕ್ಷದ ಪದಾಧಿಕಾರಿಗಳು ಹೇಳ್ತಿದ್ದಾರೆ. ಪ್ರಧಾನಮಂತ್ರಿಗಳು ಧ್ಯಾನ ಮಾಡೋ ಈ ಬಂಡೆ ವಿವೇಕಾನಂದರ ಜೀವನದ ಮೇಲೆ ಪ್ರಮುಖ ಪ್ರಭಾವ ಬೀರಿದೆ. ವಿವೇಕಾನಂದರು ದೇಶಾದ್ಯಂತ ಸುತ್ತಾಡಿದ ನಂತರ ಇಲ್ಲಿಗೆ ಆಗಮಿಸಿದ್ರು. 3 ದಿನಗಳ ಕಾಲ ಧ್ಯಾನ ಮಾಡಿದ್ರು. ಅಭಿವೃದ್ಧಿ ಹೊಂದಿದ ಭಾರತದ ದರ್ಶನವನ್ನ ಹೊಂದಿದ್ರು. ಅದೇ ಸ್ಥಳದಲ್ಲಿ ಧ್ಯಾನ ಮಾಡೋದು ವಿಕಸಿತ್ ಭಾರತ್ನ ದರ್ಶನವನ್ನ ಜೀವಂತಗೊಳಿಸೋದಕ್ಕೆ ಪ್ರಧಾನಿ ಮೋದಿಯವರ ಬದ್ಧತೆಯನ್ನ ತೋರಿಸುತ್ತೆ ಅಂತ BJP ಯ ನಾಯಕರೊಬ್ಬರು ಹೇಳಿದ್ದಾರೆ. ಈ ಸ್ಥಳವನ್ನ ಪವಿತ್ರ ಗ್ರಂಥಗಳಲ್ಲಿ ಪಾರ್ವತಿ ದೇವಿಯ ಶಿವನ ಧ್ಯಾನದ ಸ್ಥಳ ಅಂತ ಉಲ್ಲೇಖಿಸಲಾಗಿದೆ. ಈ ಸ್ಥಳ ಭಾರತದ ದಕ್ಷಿಣ ತುದಿಯಾಗಿದೆ. Kanyakumari ಯಲ್ಲಿ ಮೋದಿಯವರು ರಾಕ್ ಮೆಮೋರಿಯಲ್ಗೆ ಭೇಟಿ ಕೊಟ್ಟ ಮೇಲೆ ಮೇ 30ರ ಸಂಜೆಯಿಂದ ಜೂನ್ 1ರ ತನಕ ಧ್ಯಾನ ಮಂಟಪದಲ್ಲಿ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿದ ಸ್ಥಳದಲ್ಲಿಯೇ ಹಗಲು ರಾತ್ರಿ ಧ್ಯಾನ ಮಾಡಲಿದ್ದಾರೆ. ಮೂರನೇ ಅವಧಿಗೆ ಪ್ರಧಾನಿಯಾಗೋ ಕನಸು ಇಟ್ಕೊಂಡಿರೋ ನರೇಂದ್ರ ಮೋದಿ ಗುರುವಾರ ಸಂಜೆ Kanyakumari ಗೆ ಭೇಟಿ ಕೊಟ್ಟು ನಂತರ ಜೂನ್ 1ರಂದು ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಜೂನ್ 4ರಂದು ಮತ ಎಣಿಕೆ ಇದೆ. 2019ರ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೂ ಮುಂಚಿತವಾಗಿ ಪ್ರಧಾನಿ ಮೋದಿಯವರು ಕೇಸರಿ ಬಟ್ಟೆ ಧರಿಸಿ ಕೇದಾರನಾಥ ಬಳಿಯ ಪವಿತ್ರ ಗುಹೆಯಲ್ಲಿ ಧ್ಯಾನ ಮಾಡಿದ್ರು.
ಈ ಫೋಟೋ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಗಳಿಸಿತ್ತು. ಈ ತಿಂಗಳ ಆರಂಭದಲ್ಲೇ ಪ್ರಧಾನಿ ಮೋದಿಯವರು ಅನೇಕ ಸಂದರ್ಶನಗಳನ್ನು ಕೂಡ ಕೊಟ್ಟಿದ್ದಾರೆ. ಚುನಾವಣಾ ಲೆಕ್ಕಾಚಾರಗಳು ನಮ್ಮ ಪರವಾಗಿ ಹೆಚ್ಚು ವಾಲ್ತಾ ಇದೆ, ಅದರ ಬಗ್ಗೆ ನಾನು ಏನನ್ನೂ ಹೇಳಬೇಕಾಗಿಲ್ಲ, ನಾವೇ ಮೇಲುಗೈ ಸಾಧಿಸಿದ್ದೇವೆ ಮತ್ತು ಅದು ಎಲ್ರಿಗೂ ಗೊತ್ತಿದೆ ಅಂತ ಹೇಳಿದ್ರು. ಚುನಾವಣಾ ಸೋಲುಗಳು ಮತ್ತು ಹಲವರ ಪಕ್ಷಾಂತರಗಳಿಂದ ಕಂಗೆಟ್ಟಿರೋ Congress BJP ಯನ್ನ ಎದುರಿಸೋ ಶಕ್ತಿಯನ್ನ ಕಳೆದುಕೊಂಡಿದೆ ಅಂತ ಹೇಳಿದ್ರು. ಇನ್ನು ಮೋದಿಯವರು ಧ್ಯಾನ ಮಾಡ್ತಾ ಇರೋ ಈ ಸ್ಥಳದಲ್ಲಿಯೇ ಪಾರ್ವತಿ ದೇವಿ ಭಗವಾನ್ ಶಿವನಿಗಾಗಿ ಕಾಯುತ್ತಾ ಒಂದೇ ಕಾಲಿನಲ್ಲಿ ನಿಂತು ಧ್ಯಾನ ಮಾಡಿದ್ಲು ಅನ್ನೋ ನಂಬಿಕೆ ಇದೆ. Kanyakumari ಭಾರತದ ದಕ್ಷಿಣ ತುದಿಯಾಗಿದೆ. ಹಾಗೆ ಇದು ಭಾರತದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳು ಸಂಧಿಸೋ ಸ್ಥಳ. ಇದು ಹಿಂದೂ ಮಹಾಸಾಗರ, ಬಂಗಾಳಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದ ಸಂಗಮ ಸ್ಥಳವಾಗಿದೆ. ಪ್ರಧಾನಿ ಮೋದಿಯವರು Kanyakumari ಗೆ ಹೋಗುವ ಮೂಲಕ ರಾಷ್ಟ್ರೀಯ ಏಕತೆಯ ಸಂಕೇತವನ್ನ ನೀಡ್ತಿದ್ದಾರೆ. ಹಾಗೆ ಚುನಾವಣೆ ಮುಗಿದ ಮೇಲೂ ಅವರು Kanyakumari ಗೆ ಭೇಟಿ ಕೊಡ್ತಾ ಇರೋದು ಪ್ರಧಾನಿಯವರ ಆಳವಾದ ಬದ್ಧತೆ ಹಾಗೆ Tamil Nadu ಇನ ಮೇಲಿನ ಪ್ರೀತಿಯನ್ನ ತೋರಿಸುತ್ತೆ. ಚುನಾವಣಾ ಪ್ರಚಾರದ ಕೊನೆಯಲ್ಲಿ ಆಧ್ಯಾತ್ಮಿಕ ಯಾತ್ರೆಗಳನ್ನ ಮೋದಿ ಕೈಗೊಳ್ಳಲಿದ್ದಾರೆ. ಆಗ್ಲೇ ಹೇಳ್ದ ಹಾಗೆ ಕಳೆದ 2 ಸಲ ಕೂಡ ಚುನಾವಣೆ ಮುಗಿದ ಬಳಿಕ ಫಲಿತಾಂಶ ಬರೋದಕ್ಕೂ ಮುಂಚೆ ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ರು. ಈಗಲೂ ಅದೇ ಕೆಲಸವನ್ನ ಮಾಡ್ತಿದ್ದಾರೆ.